2569ನೇ ವೈಶಾಖ ಬುದ್ಧ ಪೂರ್ಣಿಮಾ ನಿಮಿತ್ತ ಪಂಚಶೀಲ ಸಂದೇಶ್ ಯಾತ್ರೆ ಆಲಮೇಲ ತಾಲೂಕಿನ ಬಗಲೂರ ಗ್ರಾಮದಲ್ಲಿ ಚಾಲನೆ ನೀಡಲಾಯಿತು. ಶ್ರೀ ಪೂಜ್ಯ ಬಂತೇಜಿ ಸಂಘಪಾಲ ಬುದ್ಧ ಧಮ್ಮ ವಿಹಾರ ಸಿಂಧಕ್ಕೆ ವಿಜಯಪುರ ಜಿಲ್ಲಾ ಸಂಚಾಲಕರಾದ ಶರಣು ಸಿಂಧೆ, ವಿಜಯಪುರ ಜಿಲ್ಲಾ ದಲಿತ ಸೇನೆ ಅಧ್ಯಕ್ಷರಾದ ರವಿ ಹೋಳಿ, ಭೂ ನ್ಯಾಯ ಮಂಡಳಿ ಸದಸ್ಯರಾದ ಧರ್ಮರಾಜ ಯಂಟಮಾನ, ದಾವಲ ಮಾಲೀಕ ಧರ್ಮದರ್ಶಿಗಳು ಹಾಗೂ ಡಿಕೆ ಕಲ್ಲೂರ್, ಮಲ್ಲು ಯಂಟಮಾನ, ಮಾಣಿಕ ಮಾಗಣಗೇರಿ, ಮೈಬೂ ಮೊರಟಗಿ, ನಾನಾ ಸಾಬ್ ಹೊಸ್ಮನಿ, ಪರಸು ಮಕರ್ತಿಹಾಳ, ದೇವೇಂದ್ರ ಗೌಂಡಿ, ಕಾಶಿಂ ಜಮಾಂದಾರ, ಯಲ್ಲಾಲಿಂಗ ಮಾಗಣಗೇರಿ, ಅಶೋಕ್ ಮಾದರ್, ಸುನೀಲ್ ಹೊಸಮನಿ, ಸಿದ್ದು ದೊಡಮನಿ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
Buddhaṃ saraṇaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi.
ಹಾಂ, ನಡಿ, ನಡಿ. ಹಾಂ, ಹಾಂ, ನಡಿ.
Buddhaṃ saraṇaṃ gacchāmi. Buddhaṃ saraṇaṃ gacchāmi.
Sammā sambuddhassa. ಮೊಟ್ಟ ಮೊದಲಿಗೆ ತಥಾಗತ ಭಗವಾನ್ ಬುದ್ಧನನ್ನ ನೆನೆಸುತ್ತಾ, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಂತರ ಸ್ಮರಿಸಿಕೊಂಡು, ಹಾಗೂ ಪೂಜ್ಯ ಭಂತೆ ಸಂಘರತ್ನ ನಾಯಕತ್ವ ಶ್ರೀಲಂಕಾ, ಪೂಜ್ಯ ಭಂತೆ ಧಮ್ಮನಂತ ಅವರ ಹೆಸರು ಭಾಗವಹಿಸುತ್ತಾ, ಇಂದಿನ ದಿವಸ 2569ನೇ ವೈಶಾಖ ಬುದ್ಧ ಪೂರ್ಣಿಮೆ ನಿಮಿತ್ತವಾಗಿ ಪಂಚಶೀಲ ಸಂದೇಶ ಯಾತ್ರೆ ಇವತ್ತು ಬೆಂಗಳೂರಿನಿಂದ ಇದು ಪ್ರಾರಂಭವಾಗಿರ್ತಕ್ಕಂಥದ್ದು. ಅದಕ್ಕೆ ತಾವೆಲ್ಲರೂ ಕೂಡ, ಎಲ್ಲರೂ ಕೂಡ ಕಾದು ಒಳ್ಳೆ ರೀತಿಯಿಂದ ಸ್ವಾಗತವನ್ನು ಮಾಡಿಕೊಡ್ತೀರಿ. ಅದಕ್ಕೆ ಇವಾಗ ನಾವು ಮೊದಲಿಗೆ ಭಗವಾನ್ ಬುದ್ಧರು ಸರ್ವ ಮಾನವರ ಕಲ್ಯಾಣಕ್ಕಾಗಿ, ಸರ್ವ ಮಾನವ ಸುಖ ಜೀವನಕ್ಕಾಗಿ, ಆರೋಗ್ಯ ಜೀವನಕ್ಕಾಗಿ, ನೆಮ್ಮದಿ ಜೀವನಕ್ಕಾಗಿ ಪಂಚಶೀಲವನ್ನ ಹೇಳಿಕೊಟ್ಟಿದ್ದಾರೆ. ಅದನ್ನ ಪಾಲಿ ಭಾಷೆಯಲ್ಲಿ ಇದೆ. ಯಾಕೆ ಅಂತಂದ್ರೆ ಭಗವಾನ್ ಬುದ್ಧರ ಕಾಲದಲ್ಲಿ, ಅಂದ್ರೆ ಈ ಜಂಬೂದ್ವೀಪದಲ್ಲಿ, ಮೊದಲು ಜಂಬೂದ್ವೀಪ ಅಂತ ಕರೀತಿದ್ರು. ಈ ಒಂದು ಬುದ್ಧರ ಕಾಲದಲ್ಲಿ ಸರ್ವ ಜನರು ಆಡ್ತಕ್ಕಂಥ ಸರಳವಾದ ಭಾಷೆ ಪಾಲಿ ಭಾಷೆ ಆಗಿತ್ತು. ಅದಕ್ಕೆ ಭಗವಾನ್ ಬುದ್ಧರು ಅದೇ ಭಾಷೆಯಲ್ಲಿ ಪಠಣವನ್ನ ಮಾಡಿರ್ತಕ್ಕಂಥ ಉಪದೇಶ ಮಾಡಿದ್ದಾರೆ. ಅದಕ್ಕೆ ಇವಾಗ ತಾವೆಲ್ಲರೂ ಕೂಡ ಕೈ ಜೋಡಿಸಿ, ನಾನು ಪಂಚಶೀಲವನ್ನು ಹೇಳ್ಕೊಡ್ತೇನೆ. ಹೇಳ್ಕೊಟ್ಟಂತ ಎಲ್ಲರೂ ಕೂಡ ಹೇಳಿ, ಅದು ಆದ ಮೇಲೆ ತಮ್ಮ ಜೊತೆ ಈ ಪಂಚಶೀಲದ ಅರ್ಥವನ್ನು ಕನ್ನಡದಲ್ಲಿ ಅದನ್ನು ಎಳೆ ಎಳೆಯಾಗಿ ತಮ್ಮ ಜೊತೆ ನಾನು ಹಂಚ್ಕೊಳ್ತೇನೆ. ಈಗ ಎಲ್ಲರೂ ಕೈ ಜೋಡಿಸಿ, ಅಲ್ಲೇ ಕುಂತಲ್ಲೇ ಮೂರು ಸಲ ಹೇಳೋಣ. ಕೈ ಜೋಡಿಸಿ. ನಾನು ಹೇಳ್ತಾ ಹೇಳೋಣ. Buddhaṃ namāmi.
Buddhaṃ namāmi.
Dhammaṃ namāmi.
Dhammaṃ namāmi.
Saṅghaṃ namāmi.
Saṅghaṃ namāmi.
Namo tassa.
Namo tassa.
Bhagavato arahato.
Bhagavato arahato.
Sammāsambuddhassa.
Sammāsambuddhassa.
Namo tassa.
Namo tassa.
Bhagavato arahato.
Bhagavato arahato.
Sammāsambuddhassa.
Sammāsambuddhassa.
Namo tassa.
Namo tassa.
Bhagavato arahato.
Bhagavato arahato.
Sammāsambuddhassa.
Sammāsambuddhassa.
Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dhammaṃ saraṇaṃ gacchāmi.
Dhammaṃ saraṇaṃ gacchāmi.
Saṅghaṃ saraṇaṃ gacchāmi.
Saṅghaṃ saraṇaṃ gacchāmi.
Dutiyampi buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dutiyampi dhammaṃ saraṇaṃ gacchāmi.
Dutiyampi Dhammaṃ saraṇaṃ gacchāmi.
Dutiyampi saṅghaṃ saraṇaṃ gacchāmi.
Dutiyampi Saṅghaṃ saraṇaṃ gacchāmi.
Tatiyampi buddhaṃ saraṇaṃ gacchāmi.
Tatiyampi Buddhaṃ saraṇaṃ gacchāmi.
Tatiyampi dhammaṃ saraṇaṃ gacchāmi.
Tatiyampi Dhammaṃ saraṇaṃ gacchāmi.
Tatiyampi saṅghaṃ saraṇaṃ gacchāmi.
Tatiyampi Saṅghaṃ saraṇaṃ gacchāmi.
Pāṇātipātā
Pāṇātipātā veramaṇī
veramaṇī sikkhāpadaṃ samādiyāmi.
Sikkhāpadaṃ samādiyāmi.
Adinnādānā veramaṇī sikkhāpadaṃ samādiyāmi.
Adinnādānā veramaṇī Sikkhāpadaṃ samādiyāmi.
Kāmesu micchācārā veramaṇī sikkhāpadaṃ samādiyāmi.
Kāmesu micchācārā veramaṇī Sikkhāpadaṃ samādiyāmi.
Musāvādā veramaṇī sikkhāpadaṃ samādiyāmi.
Musāvādā veramaṇī Sikkhāpadaṃ samādiyāmi.
ಸುತ್ತ ಪೂಜನೀಯ ಸಂಘಪಾಲ ಭಂತೇಜಿಯವರಿಗೆ ತ್ರಿವಾಕ್ ಪಂಚಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಒಂದು ಧಮ್ಮ ಸಂದೇಶ ಯಾತ್ರೆಯ ಇವತ್ತಿನ ಶುಭ ಸಂದರ್ಭದಲ್ಲಿ ಇವತ್ತು ಈ ಒಂದು ನಮ್ಮ ತಾಲೂಕಿನ ಆತ್ಮೀಯ ಸೋದರರಾಗಿರ್ತಕ್ಕಂಥ ಎಂಟ್ಮನ್ ಧರ್ಮಣ್ಣವರು, ಪೂಜ್ಯ ಬಂತೇಜಿಯವರು ಮೊನ್ನೆ ಒಂದು ಈ ಒಂದು ಧಮ್ಮ ಸಂದೇಶ ಯಾತ್ರೆಯ ಉದ್ದೇಶವಾಗಿ ನಮ್ಮ ಧಮ್ಮ ವಿಜಯ ಬುದ್ಧವಿಹಾರ ಸಿಂದಗಿಯಲ್ಲಿ ಸಭೆ ಕರೆದಾಗ ಈ ಒಂದು ಸಂದೇಶ ಯಾತ್ರೆಯನ್ನ ಮಾಡ್ತಾ ಇದ್ದಿದ್ದು ಬಹಳ ಸಂತೋಷವಾಗಿದೆ ಬಂತೇಜಿ ಅವರೇ. ಫಸ್ಟು ನಮ್ಮೂರಿಂದ ಮಾತ್ರ ಪ್ರಾರಂಭ ಆಗಲಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಏನು ಧರ್ಮಣ್ಣವರು ನಮ್ಮ ಈ ಒಂದು ಧಮ್ಮ ಸಂದೇಶ ಯಾತ್ರೆಯನ್ನ ಇವತ್ತು ಬಗಲೂರಿನಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದು ಕೂಡ ಬಹಳ ಸಂತೋಷವಾಗಿರ್ತಕ್ಕಂಥ ವಿಚಾರ. ಇವತ್ತು ನನಗೂ ಕೂಡ ಸಂತೋಷ ತಂದಿದೆ. ಹಾಗಾಗಿ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಆತ್ಮೀಯರು, ಇನ್ನೊಬ್ಬ ಸೋದರಾಗಿರ್ತಕ್ಕಂಥ ರವಿ ಬೋಳೆಯವರೇ, ಆಮೇಲೆ ಇನ್ನೊಬ್ಬ ಸೋದರಾಗಿರ್ತಕ್ಕಂಥ ನಮ್ಮ ಡಿ.ಕೆ. ಬಗಲೂರವರೇ, ಈ ಒಂದು ಇದೇ ಗ್ರಾಮದವರಾಗಿರ್ತಕ್ಕಂಥ ಆತ್ಮೀಯರು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಮಲ್ಲು ಎಂಟ್ಮನ್ ಅವರೇ, ಜೊತೆಗೆ ನನ್ನ ಎಲ್ಲ ಪರ್ಸು ಅವರೇ ಮತ್ತು ದೇವೇಂದ್ರ ಅವರೇ, ಜೊತೆಗೆ ಈ ನನ್ನ ಆತ್ಮೀಯ ಎಲ್ಲ ಈ ಬಗಲೂರು ಗ್ರಾಮದ ನನ್ನ ಎಲ್ಲ ಆತ್ಮೀಯ ಭೀಮ ಬಂಧುಗಳೇ, ತಾಯಂದ್ರೆ, ಇವತ್ತು ಸುಮಾರು 7 ವರ್ಷದಿಂದ ನಮ್ಮ ಪೂಜನೀಯ ಸಂಘಪಾಲ ಬಂತೇಜಿಯವರು ಸಿಂದಗಿ ನಗರದಲ್ಲಿ ಉಳ್ಕೊಂಡು ಇವತ್ತು ನಮ್ಮ ಸಮುದಾಯಕ್ಕೆ ಏನು ಧಮ್ಮ, ಬೌದ್ಧ ಧಮ್ಮದ ಒಂದು ಏನು ವಿಷಯವನ್ನ, ಭಗವಾನ್ ಬುದ್ಧರ ವಿಚಾರಗಳನ್ನ, ಬಾಬಾ ಸಾಹೇಬರ ವಿಚಾರಗಳನ್ನ, ಜೊತೆಗೆ ಇಲ್ಲಿ ಏನು ಬೌದ್ಧ ಧರ್ಮದ ಬಗ್ಗೆ ನಮ್ಮ ತಾಲೂಕಿನಲ್ಲಿ ಯಾವುದೇ ರೀತಿಯ ಏನು ಪ್ರಚಾರ ಇರಲಿಲ್ಲ. ಇವತ್ತು ಪೂಜನೀಯ ಬಂತೇಜಿಯವರು ಏನು ಸಿಂದಗಿಯಲ್ಲಿ ಉಳ್ಕೊಂಡ ಮೇಲೆ ಇವತ್ತು ಸುಮಾರು 5, 6, 7 ವರ್ಷದಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ನಾನು ಕಣ್ಣಾರೆ ನೋಡ್ತಾ ಇದ್ದೇವೆ. ಪ್ರತಿಯೊಂದು ಕಾರ್ಯಕ್ರಮಗಳು ನಮ್ಮ ಭೀಮ ಬಂಧುಗಳು ಒಂದು ಅವ್ರ ಮನೆಯಲ್ಲಿ ಬರ್ತಡೇ ಆಗಿರ್ಬೋದು, ಅವ್ರ ಮನೆಯಲ್ಲಿ ಮದುವೆ ಆಗಿರ್ಬೋದು, ಯಾವುದೇ ಮನೆ ಓಪನಿಂಗ್ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮಗಳು ನಡೆದರೂ ಕೂಡ ಬೌದ್ಧ ಧರ್ಮದ ಒಂದು ಪ್ರಕಾರ ಮಾಡ್ತಕ್ಕಂಥ ನಮ್ಮ ಪೂಜನೀಯ ಬಂತೇಜಿಯವರು ಸಿಂದಗಿ ತಾಲೂಕಿನ ಬಂದಾಗಿನಿಂದ ನಡೆದಿದೆ. ಈ ಒಂದು ವಿಚಾರ ನಮ್ಗೆ ಬಹಳ ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಇವತ್ತು ಪೂಜನೀಯ ಬಂತೇಜಿಯವರು ಉಳಿದ ಮೇಲೆ ಇವತ್ತು ನಮ್ಮ ಸಿಂದಗಿ ನಗರದಲ್ಲಿ ಸುಮಾರು ಅವರು 6-7 ವರ್ಷ ಅಲ್ಲಿ ಏನು ನಮ್ಮ ಅಂಬೇಡ್ಕರ್ ಭವನದ ಹಿಂದ್ಗಡೆ ಒಂದು ಬಿಕ್ಕು ನಿವಾಸ ಮಾಡ್ಕೊಂಡಿದ್ರು. ಆಗೆಲ್ಲ ನಮ್ಮ ಎಲ್ಲ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಾವೆಲ್ಲರೂ ಯುವಕರು ಮತ್ತು ಏನ್ ನಾಯಕರೆಲ್ಲರೂ ಸೇರ್ಕೊಂಡಾಗ ಅವರಿಗೆ ಒಂದು ಬುದ್ಧ ವಿಹಾರದ ಎಲ್ಲಾದ್ರೂ ಒಂದು ಜಾಗ ಬೇಕಂದಾಗ ನಾವೆಲ್ಲರೂ ಸೇರಿ ಒಂದು ವಿಚಾರ ಮಾಡಿ ಬಂತೇಜಿ ಅವ್ರು ಏನ್ ಹೇಳ್ತಾರೆ ಅವರ ಮಾರ್ಗದರ್ಶನದ ಮೇಲೆ ಸುಮಾರು ಒಂದು 2 ಎಕರೆ ಜಮೀನನ್ನ ನಾವು ಖರೀದಿ ಮಾಡಿಕೊಂಡು, ಅದು ಬಂತೇಜಿ ಅವ್ರು ಏನ್ ಹೇಳಿದ್ರಪ್ಪ ಅಂತಂದ್ರ, ಅಲ್ಲಿ ಇಲ್ಲಿ ರಾಜಕೀಯವರಿಂದ ಬೇರೆಯವರಿಂದ ಅವರಿಂದ ತೊಗೊಳೋದಕ್ಕಿಂತ ನಮ್ಮ ಉಪಾಸಕರೇ ಇವತ್ತು ನಮ್ಮ ಉಪಾಸಕರಿಗೆ ಎಷ್ಟು ಶಕ್ತಿ ಇದೆ, 1 ರೂಪಾಯಿ ಕೊಡ್ತಕ್ಕಂಥ ಶಕ್ತಿ ಇದ್ರೆ 1 ರೂಪಾಯಿ ಹಾಕ್ಲಿ, ನಾವು ಒಂದು 10 ಗುಂಟೆ ಜಮೀನು ತೊಗೊಳಮ್ರಿ ಅಂತಕ್ಕಂಥ ವಿಚಾರ ಅಂದಾಗ ನಾವು ಬಂತೇಜಿ ಅವ್ರಿಗೆ ಒಂದು ಮಾತು ಹೇಳಿದೆವು. ಬಂತೇಜಿ ಅವರೇ, ತಾವೇನ್ ಗುರುಗಳು ಏನ್ ಹೇಳ್ತೀರಿ ಅದಕ್ಕೆ ನಾವು ಸಿದ್ಧರಿದ್ದೀವಿ, ನೀವು ಅಂದದ್ದೇನೆ ನೀವು ಅಂದಂಗೆ ನಾವು ಇರ್ತೀವಿ ಅಂತಕ್ಕಂಥ ವಿಚಾರ ಹೇಳಿದಾಗ ಬಂತೇಜಿ ಅವ್ರು ಏನಂದ್ರು, ಇಲ್ಲ ಜಮೀನು ಹುಡುಕ್ತಾ ಇದ್ದಾಗ ಅಲ್ಲಿ ನಮ್ಗೊಂದ್ ಕಡೆ ಒಂದು 2 ಎಕರೆ ಜಮೀನು ಸಿಕ್ತು. ಆ ಜಮೀನು ಸಿಕ್ಕಾಗ ನಮ್ಗೆ ಬಂತೇಜಿ ಅವ್ರು ಅಂದ್ರು, ಇಲ್ಲ ನಾವು ಈ ಜಮೀನು 1 ಗುಂಟೆ ಯಾರು ಭೂಮಿ ದಾನ ಮಾಡ್ತಾರೋ ಅವ್ರದ್ದು ಒಂದು ಆ ಭೂಮಿ ದಾನದಲ್ಲಿ ಕಲ್ಲಿನ ಕೆತ್ತನೆ ಮಾಡಿ ಹಾಕೋಣ ಅಂದಾಗ ಸುಮಾರು 2 ಎಕರೆ ಜಮೀನು ನಾವು ಅದೇ ರೀತಿ ಬಂತೇಜಿ ಅವರು ಪಾಂಪ್ಲೆಟ್ಸ್ ಮಾಡಿದ್ರು. ಮಾಡಿ ಎಲ್ಲ ಕಡೆ ಹಳ್ಳಿಗಳಿಗೆ ಮತ್ತು ನಮ್ಗೆ ಎಲ್ಲ ಕಡೆ ಉಪಾಸಕರು ಇರ್ತಕ್ಕಂಥ ಎಲ್ಲ ಕಡೆ ಕೊಟ್ಟಾಗ ಯಾರು ತಮ್ಗೆ 1 ಗುಂಟೆ ಕೊಡ್ಬೋದು, 2 ಗುಂಟೆ ಕೊಡ್ಬೋದು, ಇಲ್ಲ ಯಾರು ಏನಪ್ಪಾ ಅಂತಂದ್ರೆ ನಿಮ್ಗೆ ಎಷ್ಟು ನಿಮ್ಗ ಒಂದು ಚೀಲ ಸಿಮೆಂಟ್ ಹಿಡ್ಕೊಂಡು ಇಲ್ಲ ಒಂದು ತಾಸು ಉಸುಕ್ ಹಿಡ್ಕೊಂಡು ನಿಮ್ ಕಡೆ ಏನ್ ದಾನ ಮಾಡಕ್ ಸಾಧ್ಯ ಅಂತ ಕೊಡ್ರಿ ಅಂತ ಏನ್ ನಾವೆಲ್ಲ ಕಡೆ ಹೇಳಿದಾಗ ಇವತ್ತು 2 ಎಕರೆ ಜಮೀನು ದುಡ್ಡು ಮುಟ್ಟಿ ಸುಮಾರು 30 ಲಕ್ಷ ಕೊಟ್ಟು 2 ಎಕರೆ ಜಮೀನು ತಂದು ಆ 2 ಎಕರೆ ಜಮೀನು ದುಡ್ಡು ಮುಟ್ಟಿ ಇವತ್ತು ಒಂದು 50 ಲಕ್ಷದ ಬಿಲ್ಡಿಂಗ್ ಆಗಿದೆ. ಅದೆಲ್ಲ ನಿಮ್ಮಂಥವ್ರೆಲ್ಲ ಏನು ಉಪಾಸಕರು ಕೊಟ್ಟಿರ್ತಕ್ಕಂಥ ದುಡ್ಡಿನಿಂದ ಕಟ್ಟಿರ್ತಕ್ಕಂಥದ್ದು. ಬಂತೆ ದೇವ್ರದೊಂದು ಏನು ವಿಚಾರ ಇತ್ತಪ್ಪ ಅಂತಂದ್ರೆ ಇಲ್ಲಿ ಬರ್ತಕ್ಕಂಥ ನಮ್ಮ ಉಪಾಸಕರು ಇದು ಏನು ಯಾರೋ ಕಟ್ಟ್ಯಾರ, ಏನೋ ರಾಜಕೀಯದವ್ರು ಕೊಟ್ಟಾರ ಅಂತ ಭಾವನೆ ಬರಬಾರ್ದು. ನಂದು ಇದ್ರಾಗ ಈ ಒಂದು ಬುದ್ಧ ವಿಹಾರದ ಕಟ್ಟಡದಾಗ ನಾನು 1 ರೂಪಾಯಿ ನಾನು ಕೊಟ್ಟಿನಿ ಅಂತಕ್ಕಂಥ ಭಾವನೆ ಬರ್ಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಏನು ಬಂತೇಜಿ ಅವ್ರು ಕಾರ್ಯ ಪ್ರಾರಂಭ ಮಾಡಿದ್ರು. ಅದು ಇವತ್ತೊಂದು ದೊಡ್ಡ ಒಂದು 50-60 ಲಕ್ಷದ ಇವತ್ತು ಬಿಲ್ಡಿಂಗು ಆಗಿ ಇವತ್ತು ಸುಮಾರು ಒಂದು 4-5 ಜನ ಶ್ರೀಲಂಕಾದ ಕಾರ್ಯಾಗಾರರೇ ಮತ್ತು ಶ್ರೀಲಂಕಾದ ಪ್ಲಾನ್ ಇದೆ ಅದು. ಆ ಒಂದು ಬುದ್ಧ ವಿಹಾರ ನಡೆದಿದೆ. ಈ ನಮ್ಮ ಸಿಂದಗಿ ತಾಲೂಕಿನಲ್ಲಿ ಬುದ್ಧ ವಿಹಾರ ನಡೆದಿದೆ. ಇವತ್ತು ನಾವು ಲೀಡರ್ ಆದವರು, ನಾವು ಸುಮಾರು ಅಂಬೇಡ್ಕರ್ ಜಯಂತಿಯಲ್ಲಿ ನಾವು ಹಳ್ಳಿಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಹೋದಾಗ ನಮ್ಮ ಯುವಕರಿಗಾಗ್ಲಿ, ನಮ್ಮ ತಾಯಂದಿರಿಗಾಗ್ಲಿ, ನಮ್ಮ ಬಂಧುಗಳಿಗಾಗ್ಲಿ ನಾವೇನ್ ಹೇಳ್ತೀವಿ, ನೀವು ಅಲ್ಲಿ ಹೋಗ್ಬೇಡ್ರಿ, ಇಲ್ಲಿ ಹೋಗ್ಬೇಡ್ರಿ, ಅದು ಮಾಡಬೇಡ್ರಿ, ಇದು ಮಾಡಬೇಡ್ರಿ ಅಂತ ಹೇಳ್ತೀವಿ ವಿನಾ, ಆದ್ರೆ ನೀವು ಇಂಥಲ್ಲಿ ಹೋರಿ ಅಂತಕ್ಕಂಥ ಹೇಳ್ತಕ್ಕಂಥ ಹೇಳಕ್ ನಮ್ಗೊಂದು ದಾರಿನೇ ಇರ್ಲಿಲ್ಲ. ಇವತ್ತು ನಮ್ಮ ಪೂಜನೀಯ ಬಂತೇಜಿ ಅವರು ಏನ್ ಸಿಂದಗಿ ನಗರಲ್ಲಿ ಬುದ್ಧ ವಿಹಾರ ಕಟ್ತಾ ಇದ್ದ ಏನು ಕಾರ್ಯ ನಡೆದದ. ಇವತ್ತು ನಾವು ಪ್ರತಿಯೊಂದು ಹಳ್ಳಿಗೆ ಹೋದಾಗ ಕೂಡ ಇವತ್ತಿಲ್ಲ ನಮ್ಗೆ ನಮ್ದೇ ಆದಂತ ಗುರುಗಳಿದ್ದಾರ, ನಮ್ದೇ ಆದಂತ ಆಚಾರ ವಿಚಾರಗಳನ್ನ ಹೇಳ್ಕೊಡ್ತಕ್ಕಂಥ, ಸಂಸ್ಕಾರವನ್ನು ಹೇಳ್ಕೊಡ್ತಕ್ಕಂಥ ಗುರುಗಳಿದ್ದಾರ. ಇಂಥಲ್ಲಿ ಒಂದು ಬುದ್ಧ ವಿಹಾರ ನಡೆದಿದೆ, ನೀವು ಅಲ್ಲಿ ಇಲ್ಲಿ ಹೋಗ್ಬೇಡ್ರಿ. ಇವತ್ತು ಯಾವುದೇ ನಿಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ನಿಮ್ಮ ಮನೆಯಲ್ಲಿ ಏನೇ ನಡೆದ್ರು ಕೂಡ ಶುಭ ಸಂದರ್ಭ ನಡೆದ್ರು ನಡೀಲಿ, ಯಾವುದೇ ಇದು ನಡೆದ್ರು ಕೂಡ ಬೌದ್ಧ ಧರ್ಮದ ಪ್ರಕಾರ ಬಹಳ ಸರಳವಾಗಿ ಏನಪ್ಪಾ ಅಂತಂದ್ರೆ ಅದ್ದೂರಿಯಾಗಿ ಯಾವುದೇ ಆಡಂಬರ ಇರ್ಲಾರ್ದೆ ನಡೀತಕ್ಕಂಥ ಕಾರ್ಯಕ್ರಮಗಳು ಬೌದ್ಧ ಧರ್ಮದಲ್ಲಿ ನಡೀತವೆ.